ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಂಬತ್ತೊಂದು. ಕೋಪದಿಂದಲೇ ಮನೆಯಿಂದ ಹೊರಗೆ ಬಂದ ಸಿದ್ಧಾರ್ಥ್ನ ಮನಸ್ಸು ಇನ್ನಿಲ್ಲದೆ ಒದ್ದಾಡುತ್ತಿತ್ತು. ಅವನಿಗೆ ತನ್ನ ಮುದ್ದುಗೆ ಹೊಡೆದು ಕೋಪದಿಂದ ಬಾಯಿಗೆ ಬಂದಂತ ಮಾತನ್ನು ಆಡಿ ಬಂದಿರುವುದರಿಂದ ಅವನ ಮನಸ್ಸಿನಲ್ಲಿ ಒದ್ದಾಟ ಶುರುವಾಯಿತು. ಆದರೂ ಅವನು ಅದರ ಕಡೆಗೆ ಹೆಚ್ಚು ಗಮನ ಕೊಡದೆ ತನ್ನ ತಂಗಿಯನ್ನು ನೋಡುವ ಸಲುವಾಗಿ ಆಸ್ಪತ್ರೆಗೆ ಹೋಗುತ್ತಾನೆ. ಆಸ್ಪತ್ರೆಯಲ್ಲಿ ರತ್ನಿಗೆ ಎಚ್ಚರವಾಗಿ ಮೋಹನ್ರವರು ಮತ್ತು ಗಿರಿಜಾರವರಿಂದ ಒಂದು ರೌಂಡ್ ಬೈಗುಳ ಕೂಡ ಸಿಕ್ಕಿತು ಅವಳಿಗೆ. ಅವಳ ಈಗಿನ ಪರಿಸ್ಥಿತಿಗೆ ಏನು ಕಾರಣ ಎಂದು ಅವರಿಬ್ಬರಿಗೂ ತಿಳಿದಿತ್ತು. ಆದ್ದರಿಂದ ರತ್ನಿಗೆ ಗದರಿಕೆಯ ಮಾತುಗಳು ಇಬ್ಬರು ಆಡಿದ್ದರು. ಸಿದ್ಧಾರ್ಥ್ ಬಂದವನೇ ತನ್ನ ತಂಗಿಯನ್ನು ನೋಡುವ ಸಲುವಾಗಿ ಅವಸರದಲ್ಲಿಯೇ ಅವಳಿದ್ದ ವಾರ್ಡ್ ಕಡೆಗೆ ಹೋಗುತ್ತಾನೆ. ವಾರ್ಡ್ನಲ್ಲಿ ರತ್ನಿ ಆರಾಮಾಗಿ ಎದ್ದು ಕೂತು ಜ್ಯೂಸ್ ಕುಡಿಯುತ್ತಿರುವುದು ಅವನಿಗೆ ಕಾಣಿಸುತ್ತದೆ. ಆಗ ಸಿದ್ಧಾರ್ಥ್ ತನ್ನ ತಂಗಿ ಆರಾಮಾಗಿರುವುದನ್ನು ಕಂಡು ಅವಳ ಬಳಿ ಹೋಗಿ ಅವಳ ತಲೆಯನ್ನು ಸವರಿ, ಈಗ ಹೇಗಿದ್ದೀಯ ಪುಟ್ಟ, ಹುಷಾರಾಗಿದ್ದೀಯಾ, ಹೊಟ್ಟೆ ನೋವು ಕಡಿಮೆಯಾಗಿದೆಯಾ ಎಂದು ಕಾಳಜಿಯಿಂದ ಕೇಳುತ್ತಾನೆ. ಆಗ ರತ್ನಿ, ಹ್ಞೂ ಅಣ್ಣ, ಈಗ ಹೊಟ್ಟೆ ನೋವು ಏನೂ ಇಲ್ಲ, ನಾನು ಆರಾಮಾಗಿ ಇದ್ದೀನಿ ಎಂದು ಹೇಳುತ್ತಾಳೆ. ಆಗ ಅಲ್ಲೇ ಇದ್ದ ಗಿರಿಜಾರವರು, ಸಿದ್ದು, ನಿನ್ನ ತಂಗಿಗೆ ಹೊಟ್ಟೆ ನೋವು ಬರುವುದಕ್ಕೆ ಕಾರಣ ಏನು ಅಂತ ಕೇಳಪ್ಪ. ಆವಾಗಲೇ ನಮ್ಮನ್ನ ಮತ್ತು ಅಂಜಲಿಯನ್ನ ನನ್ನ ತಂಗಿಯನ್ನು ಸರಿಯಾಗಿ ನೋಡಿಕೊಂಡಿಲ್ಲ ಎಂದು ಬೈಯುತ್ತಿದ್ದೀಯಲ್ಲ, ಈಗ ನಿನ್ನ ತಂಗಿಯನ್ನೇ ಕೇಳು ಯಾಕೆ ಹೊಟ್ಟೆ ನೋವು ಬಂದಿತು ಎಂದು ಎಂದು ಹೇಳುತ್ತಾರೆ ಗಿರಿಜಾರವರು. ಆಗ ರತ್ನಿ ತನ್ನ ಅಣ್ಣನನ್ನು ನೋಡುತ್ತಾ, ಅಣ್ಣ, ನೀನು ಇವರನ್ನು ಮತ್ತು ಅಂಜಲಿಯನ್ನು ಬೈದ ಯಾಕೆ? ನನಗೆ ಹೊಟ್ಟೆ ನೋವು ಬಂದರೆ ನೀನು ಇವರೆಲ್ಲರನ್ನು ಯಾಕೆ ಬೈಯಬೇಕು ಎಂದು ಕೇಳುತ್ತಾಳೆ ರತ್ನಿ. ಆಗ ಸಿದ್ಧಾರ್ಥ್, ಅದು ರತ್ನಿ ಪುಟ್ಟ ಎಂದು ರಾಗ ಎಳೆಯುತ್ತಿರುವಾಗಲೇ, ಅದನ್ನು ನಾನು ಹೇಳುತ್ತೇನೆ, ನಿನಗೆ ಸಡನ್ನಾಗಿ ಹೊಟ್ಟೆ ನೋವು ಬಂದಿತಲ್ಲ, ಆಗ ಡಾಕ್ಟರ್ ನಿನ್ನನ್ನು ಚೆಕ್ ಮಾಡಿ ಫುಡ್ ಪಾಯ್ಸನ್ ಆಗಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ಅದು ನೀನು ತಿಂದ ಊಟದಲ್ಲಿ ಏನೋ ವ್ಯತ್ಯಾಸವಾಗಿ ಈ ರೀತಿ ಆಗಿದೆ ಅಂತ ಹೇಳಿದರು. ಅದಕ್ಕೆ ನಿನ್ನ ಅಣ್ಣ ನಮ್ಮೆಲ್ಲರನ್ನು ತರಾಟೆಗೆ ತೆಗೆದುಕೊಂಡಿದ್ದ, ನನ್ನ ತಂಗಿಯನ್ನು ಸರಿಯಾಗಿ ನೋಡಿಕೊಂಡಿಲ್ಲ ಎಂದು. ಈಗ ನೀನೇ ಹೇಳು ನಿನ್ನ ಅಣ್ಣನಿಗೆ, ನಿನಗೆ ಹೊಟ್ಟೆ ನೋವು ಬರಲು ಕಾರಣ ಏನು ಅಂತ ಎಂದು ಹೇಳುತ್ತಾರೆ ಗಿರಿಜಾರವರು. ಅಯ್ಯೋ ಅಣ್ಣ, ನನಗೆ ಹೊಟ್ಟೆ ನೋವು ಕಾಣಿಸಿಕೊಳ್ಳಲು ಕೊಳ್ಳಲು ಇವರ್ಯಾರೂ ಕಾರಣ ಅಲ್ಲ. ನಾನೇ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಮಾವಿನಕಾಯಿ ಮತ್ತು ಉಪ್ಪಿನಕಾಯಿ ಎಂದು ಹೆಚ್ಚು ಹುಳಿ ಪದಾರ್ಥವನ್ನು ತಿಂದುಬಿಟ್ಟೆ. ಅದಕ್ಕೆ ನನಗೆ ಹೊಟ್ಟೆ ನೋವು ಬಂದಿದ್ದು ಎನ್ನುತ್ತಾಳೆ ರತ್ನಿ.
ರತ್ನಿಯ ಮಾತಿಗೆ ಸಿದ್ಧಾರ್ಥ್ಗೆ ಏನು ಹೇಳಬೇಕೆಂದೇ ಗೊತ್ತಾಗಲಿಲ್ಲ. ಅವನ ಕಣ್ಣ ಮುಂದೆ ಅಂಜಲಿ ಒಂದು ಕ್ಷಣ ಹಾದು ಹೋದಳು. ಅವಳು ಮಾಡದ ತಪ್ಪಿಗೆ ಅವಳಿಗೆ ಹೊಡೆದು ಬೈದು ಬಂದೆನಲ್ಲ ಎಂದು ಯೋಚಿಸುತ್ತಾ ಅವನು ಯೋಚಿಸುತ್ತಾನೆ. ಅವನ ಸಪ್ಪೆಯ ಮುಖವನ್ನು ನೋಡಿದ ರತ್ನಿ ನನ್ನಿಂದಲೇ ನನ್ನ ಅಣ್ಣ ಇಷ್ಟು ಸಪ್ಪಗಾಗಿ ಹೋದ ಎಂದುಕೊಂಡು, ಅಣ್ಣ ತಪ್ಪಾಯಿತು, ನೀನು ಈ ರೀತಿ ಸಪ್ಪೆಯಾಗಿ ನಿಲ್ಲಬೇಡ, ನನಗೆ ತುಂಬ ಬೇಜಾರಾಗುತ್ತದೆ. ಇನ್ನೊಂದು ಸಾರಿ ನಾನು ಈ ರೀತಿಯೆಲ್ಲ ಮಾಡುವುದಿಲ್ಲ, ಹುಷಾರಾಗಿ ಇರುತ್ತೇನೆ ಎನ್ನುತ್ತಾಳೆ ರತ್ನಿ. ಆಗ ಎಚ್ಚೆತ್ತ ಸಿದ್ಧಾರ್ಥ್ ತನ್ನ ತಂಗಿಯನ್ನು ನೋಡುತ್ತಾ, ನೀನು ಇನ್ನು ಮುಂದೆ ತುಂಬ ಹುಷಾರಾಗಿರಬೇಕು ಪುಟ್ಟ. ನಿನ್ನ ಅತ್ತೆ, ಬದ್ರಿ, ನಿನ್ನ ಅಪ್ಪ ಅಮ್ಮ ಎಲ್ಲರೂ ನನ್ನನ್ನು ನಂಬಿ ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ನಿನಗೇನಾದರೂ ಆದರೆ ನಾನು ಅವರಿಗೆಲ್ಲ ಏನು ಅಂತ ಉತ್ತರ ಕೊಡಲಿ? ಅದೆಲ್ಲ ಬಿಡು, ನಿನಗೆ ಏನಾದರೂ ನೋವಾದರೆ ಈ ಅಣ್ಣನಿಗೂ ನೋವಾಗುತ್ತದೆ ಪುಟ್ಟ. ನೀನು ಇನ್ನೊಮ್ಮೆ ನಿನ್ನ ಆರೋಗ್ಯದ ಕಡೆ ಗಮನ ಕೊಡದೆ ಈ ರೀತಿ ಮಾಡಿಕೊಂಡರೆ ನಾನು ನಿನ್ನ ಜೊತೆ ಮಾತೇ ಆಡುವುದಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಆಗ ರತ್ನಿ ಸಿದ್ಧಾರ್ಥ್ ಕೈ ಹಿಡಿದು, ಆ ರೀತಿ ಮಾತ್ರ ಮಾಡಬೇಡ ಅಣ್ಣ, ನನಗೆ ನಿನ್ನ ಜೊತೆ ಮಾತನಾಡದೆ ಇರುವುದಕ್ಕೆ ಆಗುವುದಿಲ್ಲ. ಇನ್ನು ಮೇಲೆ ನೀವೆಲ್ಲ ಹೇಗೆ ಹೇಳುತ್ತೀರಾ ಹಾಗೇ ಕೇಳಿಕೊಂಡು ಇರುತ್ತೇನೆ. ಈಗ ನನ್ನ ತಪ್ಪಿಗೆ ಕ್ಷಮೆ ಕೊಡಿ ಎಂದು ಎಲ್ಲರನ್ನು ನೋಡುತ್ತಾ ಕೇಳುತ್ತಾಳೆ ರತ್ನಿ. ಆಗ ಗಿರಿಜಾರವರು ಅವಳ ತಲೆ ಸವರಿ, ಇನ್ನು ಒಂದು ಇಪ್ಪತ್ತು ದಿನ ನಾವು ಹೇಳಿದಂತೆ ಕೇಳಿಬಿಡು ಮಗಳೇ, ಆಮೇಲೆ ನಿನ್ನ ಮಗು ಬರುತ್ತದೆ, ಆವಾಗ ನಿನ್ನ ಎಲ್ಲ ತುಂಟಾಟಗಳಿಗೆ ಆ ಮಗುವೇ ಬ್ರೇಕ್ ಹಾಕುತ್ತದೆ ಎಂದು ನಗುತ್ತಾ ಹೇಳುತ್ತಾರೆ ಗಿರಿಜಾರವರು. ಅವರಿಗೆ ಇನ್ನು ಈ ವಿಷಯವನ್ನು ಮುಂದೆ ಎಳೆದಾಡಲು ಇಷ್ಟವಾಗಲಿಲ್ಲ. ಇದರ ಬಗ್ಗೆ ಹೆಚ್ಚು ಮಾತನಾಡಿದಷ್ಟು ರತ್ನಿಗೆ ಬೇಜಾರಾಗುತ್ತದೆ ಎಂದು ತಿಳಿದು ಎಲ್ಲರೂ ಈ ವಿಷಯವನ್ನು ಅಲ್ಲಿಗೆ ಬಿಡುತ್ತಾರೆ. ನಂತರ ಸಿದ್ಧಾರ್ಥ್, ಅಪ್ಪ ಅತ್ತೆ, ನಾನು ಡಾಕ್ಟರ್ ಹತ್ರ ಮಾತನಾಡಿಕೊಂಡು ಡಿಸ್ಚಾರ್ಜ್ ಮಾಡಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಹೊರಗಡೆ ಹೋಗುತ್ತಾನೆ. ಅವನ ಹಿಂದೆ ಮೋಹನ್ರವರು ಕೂಡ ಹೋಗುತ್ತಾರೆ. ಮುಂದೆ ಹೋಗುತ್ತಿದ್ದ ಸಿದ್ಧಾರ್ಥನನ್ನು ಕರೆದು ನಿಲ್ಲಿಸುತ್ತಾರೆ ಮೋಹನ್ರವರು. ಸಿದ್ಧಾರ್ಥ್ಗೆ ತಿಳಿದು ಬಿಟ್ಟಿತು ತನ್ನ ಅಪ್ಪ ಯಾವ ವಿಚಾರದ ಬಗ್ಗೆ ಮಾತನಾಡಲು ಬಂದಿದ್ದಾರೆ ಎಂದು. ಮೋಹನ್ರವರು ಸಿದ್ಧಾರ್ಥ್ ಮುಂದೆ ಬಂದು ನಿಂತು, ಮನೆಗೆ ಹೋಗಿದ್ದಾ ಎಂದು ಗಂಭೀರವಾಗಿ ಕೇಳುತ್ತಾರೆ.
ಮೋಹನ್ರವರಿಗೆ ಮಗನ ಕೋಪದ ಬುದ್ಧಿ ಗೊತ್ತಿದ್ದರಿಂದ ಅವನು ಮನೆಗೆ ಹೋಗಿ ಏನೋ ಒಂದು ಎಡವಟ್ಟು ಮಾಡಿಕೊಂಡು ಬಂದಿರುತ್ತಾನೆ ಎಂದು ಅವರಿಗೆ ಊಹೆ. ಮೋಹನ್ರವರ ಮಾತಿಗೆ ಸಿದ್ಧಾರ್ಥ್ ಅಳುಕಿನಿಂದಲೇ ಇಲ್ಲ ಅಪ್ಪ, ನಾನು ಮನೆಗೆ ಹೋಗಿರಲಿಲ್ಲ ಎಂದು ತಡವರಿಸುತ್ತಲೇ ಸುಳ್ಳನ್ನು ಹೇಳುತ್ತಾನೆ. ಸಿದ್ಧಾರ್ಥ್ಗೆ ಈಗ ತಾನು ಮನೆಗೆ ಹೋಗಿ ಅವರ ಮುದ್ದಿನ ಸೊಸೆಗೆ ಮಾಡಿ ಬಂದಿರುವ ಕೆಲಸಕ್ಕೆ ಅವರು ನನ್ನನ್ನು ಬಿಡುವುದಿಲ್ಲ ಎಂದು ತಿಳಿದಿತ್ತು. ಸಿದ್ಧಾರ್ಥ್ನ ಮಾತಿಗೆ ಮೋಹನ್ರವರು ಸಿದ್ಧಾರ್ಥ್ನನ್ನೇ ಕಣ್ಣು ಕಿರಿದಾಗಿಸಿಕೊಂಡು ನೋಡುತ್ತಾ, ಏನು, ನೀನು ಮನೆಗೆ ಹೋಗಿರಲಿಲ್ಲವಾ? ಯಾಕೆ ಸುಳ್ಳು ಹೇಳುತ್ತಿದ್ದೀಯಾ? ನೀನು ಮನೆಗೆ ಹೋಗಿರುವ ವಿಚಾರವನ್ನು ನಾನು ವಾಚ್ಮನ್ ರಂಗಪ್ಪನಿಗೆ ಫೋನ್ ಮಾಡಿ ತಿಳಿದುಕೊಂಡಿದ್ದೇನೆ. ಈಗ ನೀನು ಸುಳ್ಳು ಹೇಳುತ್ತಿದ್ದೀಯಾ ಎಂದರೆ ಏನೋ ಎಡವಟ್ಟು ಮಾಡಿಕೊಂಡು ಬಂದಿರುವ ಹಾಗಿದೆ ಎಂದು ಮೋಹನ್ರವರು ಸಿದ್ಧಾರ್ಥ್ನನ್ನೇ ಗುರಾಯಿಸುತ್ತಾ ಕೇಳುತ್ತಾರೆ. ಆಗ ಸಿದ್ಧಾರ್ಥ್ ಅದು ಅಪ್ಪ ಅದು ಎಂದು ರಾಗ ಎಳೆಯುತ್ತಾನೆ. ಆಗ ಮೋಹನ್ರವರು ಕೋಪದಿಂದ, ಏನು ರಾಗ ಎಳೆಯುತ್ತಿದ್ದೀಯಾ? ಮನೆಗೆ ಹೋಗಿ ಏನು ಮಾಡಿ ಬಂದಿದ್ದೀಯಾ ಬೊಗಳು ಎಂದು ಕೋಪದಲ್ಲಿ ಕೇಳುತ್ತಾರೆ. ಆಗ ಸಿದ್ಧಾರ್ಥ್ ಇನ್ನು ತನ್ನ ಅಪ್ಪನಲ್ಲಿ ವಿಷಯ ಮುಚ್ಚಿಟ್ಟರೆ ಸರಿ ಇರುವುದಿಲ್ಲ ಎಂದು ಅಂಜಲಿಗೆ ಹೊಡೆದ ವಿಷಯವನ್ನು ಮಾತ್ರ ಹೇಳುತ್ತಾನೆ. ಆದರೆ ಕೋಪದ ಭರದಲ್ಲಿ ತಾನು ಅಂಜಲಿಯ ಬಗ್ಗೆ ಆಡಿದ ಮಾತುಗಳನ್ನು ಮೋಹನ್ರವರ ಬಳಿ ಹೇಳಲಿಲ್ಲ. ಮಗ ತನ್ನ ಸೊಸೆಗೆ ಹೊಡೆದಿರುವ ವಿಷಯ ಕೇಳುತ್ತಿದ್ದಂತೆ ಮೋಹನ್ರವರ ಕೋಪ ಹೆಚ್ಚಾಗಿ ಸಿದ್ಧಾರ್ಥ್ನನ್ನು ಕೋಪದಿಂದ ನೋಡುತ್ತಾ, how dare you, ಯಾವ ಧೈರ್ಯದ ಮೇಲೆ ನನ್ನ ಸೊಸೆಗೆ ಹೊಡೆದು ಬಂದಿದ್ದೀಯ ನೀನು? ಇದರಲ್ಲಿ ನನ್ನ ಸೊಸೆಯ ತಪ್ಪೇನಿದೆ? ಯಾರ ತಪ್ಪಿಗೆ ಯಾರಿಗೆ ಶಿಕ್ಷೆ ಕೊಟ್ಟು ಬಂದಿದ್ದೀಯ ನೀನು? ಒಂದು ಹೆಣ್ಣಿನ ಮೇಲೆ ಕೈ ಮಾಡಿದ್ದೀಯಲ್ಲ, ನಿನಗೆ ನಾಚಿಕೆಯಾಗುವುದಿಲ್ಲವಾ? ನಿನ್ನನ್ನು ನನ್ನ ಮಗ ಎಂದು ಹೇಳಿಕೊಳ್ಳುವುದಕ್ಕೆ ನನಗೆ ಅಸಹ್ಯವಾಗುತ್ತದೆ ಎಂದು ಹೇಳುತ್ತಾರೆ ಮೋಹನ್ರವರು. ಆಗ ಸಿದ್ಧಾರ್ಥ್ ತನ್ನ ಅಪ್ಪನ ಎರಡೂ ಕೈಯನ್ನು ಭದ್ರವಾಗಿ ಹಿಡಿದು, ಅಪ್ಪ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಕೋಪದ ಭರದಲ್ಲಿ ಅಂಜಲಿಗೆ ಹೊಡೆದು ಬಿಟ್ಟೆ. ಈ ಹಾಳಾದ ಕೋಪ ದುಡುಕು ಬುದ್ಧಿ ನನಗೆ ಯಾವತ್ತು ಹೋಗುತ್ತದೆಯೋ ಕಾಣೆ. ಕೋಪದ ಭರದಲ್ಲಿ ನಾನೇನು ಮಾಡುತ್ತೇನೆ ಎಂದು ನನಗೇ ಗೊತ್ತಾಗುವುದಿಲ್ಲ ಅಪ್ಪ. ಅದೇ ಕೋಪದಲ್ಲಿ ನನ್ನ ಮುದ್ದುಗೆ ನಾನು ಹೊಡೆದು ಬಿಟ್ಟೆ ಅಪ್ಪ. ಅದೆಷ್ಟು ನೋವಾಗಿತ್ತೋ ಅವಳಿಗೆ. ಇದೇ ಕೈಯಲ್ಲಿ ಇದೇ ಕೈಯಲ್ಲಿ ಅವಳಿಗೆ ಹೊಡೆದು ಬಿಟ್ಟೆ ಅಪ್ಪ ಎಂದು ಅಂಜಲಿಗೆ ಹೊಡೆದ ಕೈಯನ್ನು ಪಕ್ಕದಲ್ಲಿದ್ದ ಗೋಡೆಗೆ ಎರಡು ಬಾರಿ ಗುದ್ದಿಕೊಳ್ಳುತ್ತಾನೆ ಸಿದ್ಧಾರ್ಥ್.
ಆಗ ಮೋಹನ್ರವರು ಅವನ ಕೈ ಹಿಡಿದು, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಪ್ರಯೋಜನವಿಲ್ಲ ಸಿದ್ಧಾರ್ಥ್. ನೀನು ಈಗ ಈ ರೀತಿ ಪಶ್ಚಾತ್ತಾಪ ಪಟ್ಟರೆ ಏನೂ ಪ್ರಯೋಜನವಿಲ್ಲ. ಇನ್ನ ನನ್ನ ಬಳಿಯೂ ಕೂಡ ನಿನಗೆ ಕ್ಷಮೆ ಇಲ್ಲ. ಅದೇನು ಮಾಡುತ್ತೀಯ ನನಗೆ ಗೊತ್ತಿಲ್ಲ. ನನ್ನ ಸೊಸೆ ಮೊದಲಿನ ರೀತಿ ಕಳೆಕಳೆಯಾಗಿ ಮನೆಯಲ್ಲಿ ಇರಬೇಕು. ಈಗ ನೀನು ದುಡುಕಿ ಮಾಡಿ ಬಂದಿರುವ ತಪ್ಪಿಗೆ ನನ್ನ ಸೊಸೆ ಎಷ್ಟು ಕೊರಗುತ್ತಿರುತ್ತಾಳೆ ಗೊತ್ತಾ? ಮೊದಲೇ ಮೃದು ಸ್ವಭಾವದ ಹುಡುಗಿಯದು. ಸ್ವಲ್ಪ ನೋವಾದರೂ ತಡೆದುಕೊಳ್ಳುವ ಶಕ್ತಿ ಅವಳಲ್ಲಿಲ್ಲ. ಆದಷ್ಟು ಬೇಗ ಅವಳು ಮೊದಲಿನ ರೀತಿ ಮನೆಯಲ್ಲಿ ನಗು ನಗುತ್ತಾ ಓಡಾಡುವ ಹಾಗೆ ಮಾಡಬೇಕು. ಅಲ್ಲ ಅಲ್ಲಿಯ ತನಕ ನನ್ನ ಜೊತೆ ಮಾತನಾಡಬೇಡ ನೀನು ಎಂದು ಹೇಳಿ ಮೋಹನ್ರವರು ಅಲ್ಲಿಂದ ರತ್ನಿ ಇದ್ದ ವಾರ್ಡ್ ಕಡೆಗೆ ಹೋಗುತ್ತಾರೆ. ಸಿದ್ಧಾರ್ಥ್ ಒಂದು ಕ್ಷಣ ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕುಳಿತು ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, I am sorry Muddamma, I am really sorry. ನಾನು ತಪ್ಪು ಮಾಡಿಬಿಟ್ಟೆ. ಈ ಮುಖವನ್ನು ನಿನಗೆ ಹೇಗೆ ತೋರಿಸಲಿ ಎಂದು ಕಣ್ಣು ತುಂಬಿಕೊಂಡು ಒಂದಷ್ಟು ಹೊತ್ತು ತನ್ನ ಮುದ್ದು ಮಡದಿಯ ಬಗ್ಗೆ ಯೋಚನೆ ಮಾಡುತ್ತಾ ನಂತರ ಡಾಕ್ಟರ್ ಮೀಟ್ ಮಾಡಲು ಹೋಗುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಬೆಟ್ಟದಷ್ಟು ಭಾರವನ್ನು ತನ್ನ ಮನಸ್ಸಿನಲ್ಲಿ ಹೊತ್ತುಕೊಂಡು ರತ್ನಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಾನೆ. ರತ್ನಿಗೆ ಸಿದ್ಧಾರ್ಥ್ ಅಂಜಲಿ ನಡುವೆ ನಡೆದ ಯಾವ ವಿಚಾರವನ್ನು ಯಾರೂ ತಿಳಿಸಲಿಲ್ಲ. ಏಕೆಂದರೆ ರತ್ನಿಗೆ ಏನಾರ ವಿಚಾರ ತಿಳಿದರೆ ನನ್ನಿಂದ ಇವರ ಮಧ್ಯೆ ಜಗಳವಾಗುತ್ತಿದೆ ಎಂದು ತಿಳಿದು ಮತ್ತೆ ಊರಿಗೆ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಅದಕ್ಕೆ ಅವಳ ಮುಂದೆ ಏನೂ ತೋರಿಸಿಕೊಳ್ಳದೆ ಅವಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇತ್ತ ಅಂಜಲಿ ಅಡುಗೆ ಮಾಡಿ ಅವರು ಬರುವುದಕ್ಕಿಂತ ಮುಂಚೆ ತನ್ನ ಕೆನ್ನೆಯ ಮೇಲೆ ಮೂಡಿದ್ದ ಗುರುತಿಗೆ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿಕೊಂಡು ಅದು ಕಾಣದ ರೀತಿ ಮರೆ ಮಾಡುತ್ತಾಳೆ. ಅವಳ ಮನಸ್ಸಿನಲ್ಲೂ ಬೆಟ್ಟದಷ್ಟು ನೋವಿದ್ದರೂ ಅದನ್ನು ಯಾರಿಗೂ ತೋರಿಸಬಾರದು ಎಂದುಕೊಂಡು ಕೆಳಗೆ ಬಂದು ಅವರ ಬರುವಿಕೆಗಾಗಿಯೇ ಕಾಯುತ್ತಿರುತ್ತಾಳೆ. ಹತ್ತು ನಿಮಿಷದ ನಂತರ ಸಿದ್ಧಾರ್ಥ್ ಕಾರ್ ಮನೆಯ ಮುಂದೆ ಬಂದು ನಿಂತಿತು. ರತ್ನಿ ತನ್ನ ಹೊಟ್ಟೆಯ ಮೇಲೆ ಕೈ ಇಟ್ಟುಕೊಂಡು ನಿಧಾನವಾಗಿ ನಡೆದುಕೊಂಡು ಬರುತ್ತಿದ್ದರೆ ಅವಳ ಹಿಂದೆ ಮೋಹನ್ರವರು ಮತ್ತು ಗಿರಿಜಾರವರು ಬರುತ್ತಿದ್ದರು. ಸಿದ್ಧಾರ್ಥ್ ಮನೆಯ ಒಳಗೆ ಬರದೆ ತನ್ನ ಕಾರನ್ನು ತೆಗೆದುಕೊಂಡು ಹೊರಗೆ ಹೋಗುತ್ತಿದ್ದ. ಆದರೂ ಅಂಜಲಿ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ರತ್ನಿಯ ಬಳಿ ಬಳಿ ಹೋಗಿ ಅವಳನ್ನು ಅವಳೇ ನಿಧಾನವಾಗಿ ಕರೆದುಕೊಂಡು ಬಂದು ಸೋಫಾದ ಮೇಲೆ ಕೂರಿಸಿ, ಸಾರಿ ರತ್ನಿ, ನಿನಗೆ ಹೀಗೆ ಆಗಿರುವುದು ನನಗೆ ಗೊತ್ತೇ ಆಗಲಿಲ್ಲ. ಅಮ್ಮ ಮತ್ತೆ ಮಾವ ನನಗೆ ಒಂದು ಮಾತು ತಿಳಿಸದೆ ಅವರೇ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿಬಿಟ್ಟಿದ್ದಾರೆ. ನನ್ನನ್ನು ಎಬ್ಬಿಸಿದರೂ ಆಗುತ್ತಿತ್ತು.
ಈಗ ನೀನು ಹುಷಾರಾಗಿದ್ದೀಯಾ? ಏನೂ ತೊಂದರೆ ಇಲ್ಲ ತಾನೆ? ಡಾಕ್ಟರ್ ಏನು ಹೇಳಿದರು? ಎಂದು ಅಂಜಲಿ ಒಂದೇ ಉಸಿರಿಗೆ ಮಾತನಾಡುತ್ತಿರುತ್ತಾಳೆ. ಆಗ ರತ್ನಿ, ಅಂಜಲಿ, ನನಗೇನೂ ಆಗಿಲ್ಲ, ನನ್ನದೇ ತಪ್ಪು. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಹೆಚ್ಚು ಹುಳಿ ಪದಾರ್ಥ ತಿಂದುಬಿಟ್ಟೆ, ಅದಕ್ಕೆ ಹೊಟ್ಟೆ ನೋವು ಬಂದಿತ್ತು. ಈಗ ನಾನು ಹುಷಾರಾಗಿದ್ದೇನೆ, ಆತಂಕ ಪಡುವಂಥದ್ದು ಏನೂ ಇಲ್ಲ. ನೀನು ಸುಸ್ತು ಅಂತಿದ್ದೀಯಲ್ಲ, ಈಗ ನೀನು ಹೇಗಿದ್ದೀಯಾ? ಯಾವುದಕ್ಕೂ ನೀನು ಕೂಡ ಒಂದು ಬಾರಿ ಆಸ್ಪತ್ರೆಗೆ ತೋರಿಸಬೇಕಾಗಿತ್ತು ಎಂದು ಅಂಜಲಿಯ ಬಗ್ಗೆ ಕಾಳಜಿ ವಹಿಸಿ ಕೇಳುತ್ತಾಳೆ ರತ್ನಿ. ಆಗ ಅಂಜಲಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀನು ಇನ್ನು ಮುಂದೆ ಏನೇ ತಿನ್ನಬೇಕಾದರೂ ನನಗೆ ಕೇಳು, ನಾನು ಮಾಡಿಕೊಡುತ್ತೇನೆ. ನಿನ್ನ ಅಣ್ಣ ನಿನ್ನ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾನೆ. ನಿನಗೆ ಏನಾದರೂ ತೊಂದರೆ ಆದರೆ ಅವರು ನನ್ನನ್ನು ಬಿಡುವುದಿಲ್ಲ. ಅದಕ್ಕೆ ನೀನು ಹುಷಾರಾಗಿ ಇರಬೇಕು ಎನ್ನುತ್ತಾಳೆ ಅಂಜಲಿ. ಆಗ ರತ್ನಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ಸರಿ, ಈಗ ಏನಾದರೂ ತಿನ್ನುತ್ತೀಯಾ? ನಿನಗೆ ಎಂದು ಅಡುಗೆ ಮಾಡಿದ್ದೇನೆ, ತರಲಾ ಎಂದು ಕೇಳುತ್ತಾಳೆ ಅಂಜಲಿ. ಈಗ ಬೇಡ ಅಂಜಲಿ, ಇನ್ನು ಸ್ವಲ್ಪ ಹೊತ್ತು ಆಗಲಿ, ಆಮೇಲೆ ಊಟ ಮಾಡುತ್ತೇನೆ. ಈಗ ಸ್ವಲ್ಪ ಹೊತ್ತು ಮಲಗುತ್ತೇನೆ ಎನ್ನುತ್ತಾಳೆ ರತ್ನಿ. ಆಗ ಅಂಜಲಿಯೇ ರತ್ನಿಯನ್ನು ಕರೆದುಕೊಂಡು ಅವಳ ರೂಮಿನಲ್ಲಿ ಮಲಗಿಸಿ ಬರುತ್ತಾಳೆ. ಅಂಜಲಿ ಕೂಡ ತನ್ನ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ರತ್ನಿಯ ಮುಂದೆ ತೋರಿಸಲಿಲ್ಲ. ಏಕೆಂದರೆ ರತ್ನಿಯ ಸ್ವಭಾವದ ಬಗ್ಗೆ ಗೊತ್ತಿದ್ದರಿಂದ ತುಂಬು ಗರ್ಭಿಣಿ ಹೆಣ್ಣು ನೋವು ಪಡುವುದು ಬೇಡ ಎಂದು. ಇತ್ತ ಮೋಹನ್ ರವರಿಗೆ ತನ್ನ ಸೊಸೆ ಮೊದಲಿನ ರೀತಿ ನಗು ನಗುತ್ತಾ ಎಲ್ಲರ ಜೊತೆ ಮಾತನಾಡುತ್ತಿರುವುದು ಅವರಿಗೆ ಒಂದು ರೀತಿ ಸಮಾಧಾನವಾದರೂ ಮನಸ್ಸಿನ ಮೂಲೆಯಲ್ಲಿ ಅವಳು ನಮ್ಮ ಮುಂದೆ ನಗುಮುಖದ ಮುಖವಾಡ ಹೊತ್ತಿದ್ದಾಳೆ ಎಂದು ಅನ್ನಿಸುತ್ತಿತ್ತು. ಆದರೂ ನಡೆದ ವಿಚಾರದ ಬಗ್ಗೆ ಏನೂ ಕೇಳಲು ಹೋಗಲಿಲ್ಲ ಅವರು. ಇತ್ತ ಸಿದ್ಧಾರ್ಥ್ ಕಾರು ಅವನ ಫಾರ್ಮ್ ಹೌಸ್ಗೆ ಹೋಗುತ್ತದೆ. ಸಿದ್ಧಾರ್ಥ್ ಎಂದಿನಂತೆ ಅತಿ ದುಃಖವಾದಾಗ, ಅತಿ ಸಂತೋಷವಾದಾಗ ತನ್ನ ತಾಯಿಯ ಸಮಾಧಿ ಬಳಿ ಹೋಗಿ ಹಂಚಿಕೊಳ್ಳುವುದು ಅವನ ರೂಢಿ. ಆದ್ದರಿಂದಲೇ ಈಗಲೂ ತನ್ನ ಮುದ್ದು ಮಡದಿಗೆ ನೋವು ಮಾಡಿದ್ದಕ್ಕೆ ತನ್ನ ತಾಯಿಯ ಸಮಾಧಿ ಬಳಿ ಹೋಗಿ ತನ್ನ ಅಮ್ಮನ ಎದುರಿಗೆ ಮಾತನಾಡುತ್ತಾ ಕಣ್ಣೀರು ಸುರಿಸುತ್ತಾ ಕುಳಿತುಬಿಟ್ಟಿದ್ದಾನೆ. ಅದೆಷ್ಟು ಬಾರಿ ತನ್ನ ತಾಯಿಯ ಎದುರಿಗೆ ಅಂಜಲಿಗೆ ಕ್ಷಮೆ ಕೇಳಿದನೋ, ಅದೆಷ್ಟು ಬಾರಿ ತನ್ನ ಕಣ್ಣೀರನ್ನು ಸುರಿಸಿದನೋ ಅವನಿಗೆ ಗೊತ್ತಿಲ್ಲ.
ಹಾಗೆ ಭಾರವಾದ ಮನಸ್ಸಿನಿಂದಲೇ ಮನೆಯ ಒಳಗೆ ಹೋಗಿ ತನ್ನ ತಾಯಿಯ ರೂಮಿಗೆ ಹೋಗಿ ಅವರ ಫೋಟೋವನ್ನೇ ನೋಡುತ್ತಾ ನಿದ್ದೆಗೆ ಜಾರಿ ಬಿಡುತ್ತಾನೆ. ಇತ್ತ ಅಂಜಲಿ ಮನೆಯಲ್ಲಿ ಎಂಟರ ಸಮಯ ಎಲ್ಲರಿಗೂ ಊಟ ಬಡಿಸಿ ಅವರ ಊಟದ ನಂತರ ಎಲ್ಲರೂ ತೆಗೆದುಕೊಳ್ಳುವ ಮಾತ್ರೆಯನ್ನು ಕೊಟ್ಟು ಅಡುಗೆ ಮನೆ ಕ್ಲೀನ್ ಮಾಡಲು ನಿಲ್ಲುತ್ತಾಳೆ. ಅವರು ಊಟ ಮಾಡುವಾಗ ಅಂಜಲಿಯನ್ನು ನೀನು ಊಟಕ್ಕೆ ಕೂರು ಎಂದು ಬಲವಂತ ಮಾಡಿದಾಗ ಮೊದಲು ಊಟ ಮಾಡುವುದು ಬೇಡ ಅನ್ನಿಸಿದರೂ ನಂತರ ತನ್ನ ಹೊಟ್ಟೆಯಲ್ಲಿ ಈಗ ತಾನೇ ಚಿಗುರಿರುವ ಜೀವವನ್ನು ನೆನೆದು ಅವರ ಜೊತೆ ಕುಳಿತು ಸ್ವಲ್ಪ ಊಟ ಮಾಡಿ ತನ್ನ ರೂಮಿಗೆ ಹೋಗುತ್ತಾಳೆ. ಅವಳಿಗೆ ಈಗಲೂ ಸಿದ್ಧಾರ್ಥ್ನ ಚಿಂತೆ. ಆದರೂ ಅವಳೇ ಫೋನ್ ಮಾಡಿ ಎಲ್ಲಿದ್ದಾರೆ ಎನ್ನುವುದನ್ನು ತಿಳಿಯಲು ಅವಳಿಗೆ ಏಕೋ ಮನಸ್ಸಾಗಲಿಲ್ಲ. ತನ್ನ ಮಾವನನ್ನು ಕೇಳಿದ್ದಕ್ಕೆ ಅವನು ಫಾರ್ಮ್ ಹೌಸ್ಗೆ ಹೋಗಿದ್ದಾನೆ ಮಗಳೇ, ನೀನು ಮಲಗು ಎಂದು ಹೇಳುತ್ತಾರೆ. ಮೋಹನ್ ರವರು ರಾತ್ರಿ ಒಂಬತ್ತಾದರೂ ಮಗ ಬರದಿದ್ದಕ್ಕೆ ಫಾರ್ಮ್ ಹೌಸ್ನಲ್ಲಿದ್ದ ವಾಚ್ ಮ್ಯಾನ್ಗೆ ಫೋನ್ ಮಾಡಿ ಸಿದ್ಧಾರ್ಥ್ ಅಲ್ಲಿಯೇ ಇರುವುದರ ಬಗ್ಗೆ ಕನ್ಫರ್ಮ್ ಮಾಡಿಕೊಂಡು ಅದನ್ನೇ ಅಂಜಲಿಗೆ ಹೇಳಿರುತ್ತಾರೆ. ಇತ್ತ ತನ್ನ ರೂಮಿಗೆ ಬಂದ ಅಂಜಲಿ ಬಾಲ್ಕನಿಗೆ ಹೋಗಿ ತೂಗು ಉಯ್ಯಾಲೆ ಮೇಲೆ ಕೂತು ಆಕಾಶವನ್ನು ದಿಟ್ಟಿಸುತ್ತಾ ಕುಳಿತು ಬಿಡುತ್ತಾಳೆ. ಅವಳಿಗೆ ಆ ಕ್ಷಣ ತನ್ನ ಅಪ್ಪ ಅಮ್ಮ ತುಂಬಾ ನೆನಪಾಗಿದ್ದರು. ಅವಳಿಗೆ ಅನ್ನಿಸಿತು, ನಾನು ತಾಯಿಯಾಗುತ್ತಿರುವ ವಿಚಾರವನ್ನು ಯಾರಲ್ಲಿಯೂ ಹೇಳದೆ ಇರುವಾಗಾಯ್ತಲ್ಲ. ಅಪ್ಪ ಅಮ್ಮ ಅಣ್ಣನಿಗೆ ನಾನು ವಿಷಯ ತಿಳಿಸಿದ್ದರೆ ಅವರು ಎಷ್ಟು ಖುಷಿ ಪಡುತ್ತಿದ್ದರು. ಅದಕ್ಕೂ ಮುಂಚೆ ನಾನು ತಾಯಿಯಾಗುತ್ತಿರುವ ವಿಚಾರವನ್ನು ನನ್ನ ಮುದ್ದು ಗಂಡನಿಗೆ ತಿಳಿಸಬೇಕು ಎಂದುಕೊಂಡು ಎಷ್ಟು ಖುಷಿಪಟ್ಟಿದ್ದೆ. ಆದರೆ ಏನೇನಾಗಿ ಹೋಯಿತು ಎಂದು ಕಣ್ಣೀರು ಹಾಕುತ್ತಾ ತನ್ನ ಮನಸ್ಸಿನಲ್ಲಿಯೇ ಏನೋ ಒಂದು ದೃಢ ನಿರ್ಧಾರ ಮಾಡಿದಂತೆ ಎದ್ದು ನಿಂತು ರೂಮಿನ ಒಳಗೆ ಹೋಗಿ ಮುಖ ತೊಳೆದು ಕನ್ನಡಿ ಮುಂದೆ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ತನ್ನ ಹೊಟ್ಟೆಯ ಮೇಲೆ ಕೈ ಇಟ್ಟು ತನ್ನ ಕಂದನ ಬಳಿ ಮಾತು ಶುರು ಮಾಡುತ್ತಾಳೆ ಅಂಜಲಿ. ಕಂದ, ಅಮ್ಮ ಬೇಜಾರಲ್ಲಿ ಇದ್ದಾರೆ ಎಂದು ನೀನು ಕೊರಗಬೇಡ. ಇದೆಲ್ಲ ಸ್ವಲ್ಪ ದಿನ ಮಾತ್ರ ಕಂದ. ಅಪ್ಪನಿಗೆ ಸ್ವಲ್ಪ ಕೆಲಸ ಜಾಸ್ತಿ, ಅದಕ್ಕೆ ನಿನ್ನ ಬಗ್ಗೆ ಅಪ್ಪನಿಗೆ ತಿಳಿಸಲಿಲ್ಲ. ನಿನ್ನ ಇರುವಿಕೆ ನಿನ್ನ ಅಪ್ಪನಿಗೆ ತಿಳಿದರೆ ಎಷ್ಟು ಖುಷಿ ಪಡುತ್ತಾರೆ ಗೊತ್ತಾ? ಆದರೆ ಈ ಸಮಯ ನಿನ್ನ ಇರುವಿಕೆಯನ್ನು ತಿಳಿಸಲು ಸರಿ ಇಲ್ಲ ಅನ್ನಿಸುತ್ತದೆ. ಇನ್ನು ಸ್ವಲ್ಪ ದಿನ ಹೋಗಲಿ, ಆವಾಗ ನಿನ್ನ ಅಪ್ಪನಿಗೆ ನೀನು ನನ್ನ ಹೊಟ್ಟೆಯಲ್ಲಿ ಬೆಚ್ಚಗೆ ಕೂತಿದ್ದೀಯ ಎಂದು ಹೇಳುತ್ತೇನೆ. ಅಲ್ಲಿಯವರೆಗೆ ಬರೀ ಈ ಅಮ್ಮನ ಪ್ರೀತಿಯಲ್ಲಿ ಇದ್ದು ಬಿಡು ಕಂದ ಎಂದು ಹೇಳಿದ ಅಂಜಲಿ ಇನ್ನು ಸ್ವಲ್ಪ ಹೊತ್ತು ತನ್ನ ಕಂದನ ಬಳಿ ಮಾತನಾಡಿದ ನಂತರ ಅವಳ ಮನಸ್ಸಿಗೆ ಕೊಂಚ ಸಮಾಧಾನ ಅನ್ನಿಸಿ ಸಿದ್ಧಾರ್ಥ್ ಬರುವ ಮುಂಚೆ ನಿದ್ದೆ ಬಾರದಿದ್ದರೂ ಮಲಗಿಬಿಡೋಣ ಎಂದು ಬೆಡ್ ಮೇಲೆ ಮಲಗಿ ಬೆಡ್ಶೀಟ್ ಎಳೆದುಕೊಂಡು ಕಣ್ಣು ಮುಚ್ಚುತ್ತಾಳೆ.
ಆದರೆ ಅವಳ ಕಣ್ಣೀರೇಕೋ ಇವತ್ತು ಅವಳ ಮಾತು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹೊಡೆದ ಏಟಿಗಿಂತ ಅವಳಿಗೆ ತನ್ನ ಇನಿಯ ಆಡಿದ ಮಾತುಗಳೇ ತುಂಬ ನೋವು ಕೊಟ್ಟಿತ್ತು. ದಿಂಬಿಗೆ ಮುಖ ಒತ್ತಿ ಬಿಕ್ಕಳಿಸಲು ಶುರು ಮಾಡುತ್ತಾಳೆ ಅಂಜಲಿ. ಐದು ನಿಮಿಷದಲ್ಲೇ ಇದ್ದಕ್ಕಿದ್ದಂತೆ ಪಾದಗಳ ಮೇಲೆ ನೀರಿನ ಹನಿಗಳು ಬಿದ್ದಂತೆ ಆಗಿ ಕಾಲಿನಲ್ಲಿ ಆಗಿದ್ದ ಗಾಯ ಉರಿಯಲು ಶುರುವಾಯಿತು. ಇದೇನಿದು ಗಾಯ ಇಷ್ಟೊಂದು ಉರಿ ಉರಿಯುತ್ತಿದೆಯಲ್ಲ ಎಂದುಕೊಂಡ ಅಂಜಲಿ ಎದ್ದು ತನ್ನ ಕಾಲುಗಳ ಕಡೆ ನೋಡಿದಾಗ ಕಾಲಿನ ಬಳಿ ಕೂತಿದ್ದ ಸಿದ್ಧಾರ್ಥನನ್ನು ನೋಡುತ್ತಾಳೆ. ಅಂಜಲಿಗೆ ಸಿದ್ಧಾರ್ಥನನ್ನು ನೋಡುತ್ತಿದ್ದಂತೆ ಮಧ್ಯಾಹ್ನದ ಅವನ ಕೋಪದ ಮುಖವೇ ಎದುರು ಬಂದಿತು. ತಕ್ಷಣವೇ ಎದ್ದು ತನ್ನ ಕಾಲನ್ನು ಹಿಂದಕ್ಕೆ ಎಳೆದುಕೊಂಡು ಅವನಿಂದ ಹಿಂದೆ ಸರಿದು ಕುಳಿತು ಬಿಡುತ್ತಾಳೆ. ಈಗ ಅವನನ್ನು ನೋಡಲು ಸಹ ಅವಳಿಗೆ ಧೈರ್ಯ ಸಾಲುತ್ತಿಲ್ಲ. ಬಾಲ್ಕನಿಗೆ ಎದ್ದು ಹೋಗಲು ಅಂಜಲಿ ಏಳಲು ಹೊರಟುತ್ತಿದ್ದಂತೆ ಅವಳನ್ನು ಮತ್ತೆ ಬೆಡ್ ಮೇಲೆ ಕೂರಿಸಿ ಅವಳ ಮುಂದೆ ನೆಲದಲ್ಲಿ ತಾನು ಕೂತು ಅವಳ ಮಡಿಲಲ್ಲಿ ತಲೆ ಊರಿ ಕಣ್ಣು ಮುಚ್ಚುತ್ತಾನೆ ಸಿದ್ಧಾರ್ಥ್. ಅಂಜಲಿಗೆ ಏನು ಮಾತನಾಡಬೇಕು ಎಂದೇ ತಿಳಿಯುತ್ತಿಲ್ಲ. ಸುಮ್ಮನೆ ಮೌನವಾಗಿ ಕೂತುಬಿಡುತ್ತಾಳೆ. ಅವಳು ಎಷ್ಟೇ ಬೇಡ ಎಂದುಕೊಂಡರೂ ಅವಳ ಒಂದು ಕೈ ಅವನ ತಲೆ ಕೂದಲನ್ನು ಸವರುತ್ತಿತ್ತು. ಇಬ್ಬರ ಮಧ್ಯೆ ಈಗ ಮೌನವೊಂದೇ ಉಳಿದಿದ್ದು. ಸ್ವಲ್ಪ ಹೊತ್ತು ಇಬ್ಬರೂ ಏನೂ ಮಾತನಾಡಲಿಲ್ಲ. ಈ ಮೌನವೇ ಅವರಿಗೆ ಏನೋ ಒಂದು ಥರ ಹಿತ ಕೊಡುತ್ತಿತ್ತು. ಕತೆ ಮುಂದುವರಿಯುತ್ತದೆ.